ಕಂಪ್ನಿ ಇರೋದು ಅಜಿತ್ ಝೋನ್. ಯಾಕೆ ಆ ರೀತಿ ವೆರೈಟಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ ನಿಮಗೆ ಅಜಿತ್ ಝೋನಲ್ಲಿ. ಯಾಕೆ ಪ್ಯಾಟರ್ನ್ಸ್ ನೋಡಿ ನೀವು, ಯೂನಿಕ್ಕಿಂದ ಯೂನಿಕ್ ಕಾನ್ಸೆಪ್ಟ್ ನಿಮಗೆ ಸಿಗ್ಬಿಡುತ್ತೆ ಹ್ಯಾಂಡ್ ವರ್ಕ್ ಡಿಸೈನಲ್ಲಿ. ನೋಡಿ ಪ್ಯಾಟರ್ನ್ ನೋಡಿ, ಈ ಕಡೆ ಒಂದು ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ, ಆ ಕಡೆ ಒಂದಿದೆ, ಈ ಕಡೆ ಒಂದು ಕಟಿಂಗಲ್ಲಿ ಕಾನ್ಸೆಪ್ಟ್ ಇದೆ. ಪ್ಯಾಟರ್ನ್ಸ್ ನೋಡಿ, ಫಿನಿಶಿಂಗ್ ನೋಡಿ ವರ್ಕ್ದು. ಯಾವುದು ನೀವು ಆರ್ಟಿಕಲ್ ತಗೊಳ್ತೀರಾ ಅಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅಲ್ಲಿ ಸಿಗ್ಬಿಡುತ್ತೆ. ಅದು ಪ್ಯಾಟರ್ನ್ಸ್ ನೋಡಿ, ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಜೊತೆಗೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಹ್ಯಾಂಡ್ ವರ್ಕ್ ಮತ್ತು ಬುಟಿಕ್ ಟೇಸ್ಟ್ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ ಇದೆ ಇಲ್ಲಾಂದರೆ ಆ ರೀತಿ ಹ್ಯಾಂಡ್ ವರ್ಕಲ್ಲಿ ಡಿಸೈನನ್ನು ನೋಡಿ patterns. Only unique unique designs ಮತ್ತು ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಬೈ ಮಾಡಬೇಕಾಗಿದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ದೀಪಾವಳಿ ಹಬ್ಬಗೆ ನೀವು ತುಂಬ ಜನ ಸ್ನೇಹ ಕೊಟ್ಟಿದ್ದೀರಾ, ಅಲ್ಲೇ ಬಂದು ಪರ್ಚೇಸ್ ಮಾಡಿದ್ದಾರೆ ಮತ್ತು ಆನ್ಲೈನಲ್ಲಿನ ಪರ್ಚೇಸ್ ಮಾಡಿದ್ದಾರೆ. ದೀಪಾವಳಿ ಆದಮೇಲೆ ಮದುವೆಗಳಿಗೆ ಮತ್ತು ನೆಕ್ಸ್ಟ್ ಸೀಸನ್ಗೆ ನಾನು ಏನು ಪ್ರಿಪ್ರೇಷನ್ ಮಾಡಿದ್ದೀನಿ ಅದು ಎಲ್ಲ ನೀವು ನೋಡ್ತೀರಾ ಅಂದರೆ ದೀಪಾವಳಿ ಆದಮೇಲೆ ನಾನು ಆ ಕಾನ್ಸೆಪ್ಟಲ್ಲಿ ಬಂದುಬಿಟ್ಟಿದ್ದೀನಿ. ನೀವು ಆರ್ಟಿಕಲ್ಗಳು ನೋಡ್ತೀರಾ, ಪ್ಯೂರ್ ಹ್ಯಾಂಡ್ ವರ್ಕಲ್ಲಿ ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ದೀರಾ, ಪ್ಯೂರ್ ಮೇಲೆ ಆರ್ಟಿಕಲ್ಗಳು. ಆ ರೀತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಬರೀ ಪ್ಯೂರ್ ಫ್ಯಾಬ್ರಿಕಲ್ಲಿ. ಅದು ಪ್ಯಾಟರ್ನ್ಸ್ ನೋಡಿ, ಡಿಸೈನ್, ಕಾನ್ಸೆಪ್ಟ್, ಪ್ಯಾಟರ್ನ್ಸ್ ಎಲ್ಲ ಯೂನಿಕ್ ಯೂನಿಕ್ ಕಾನ್ಸೆಪ್ಟ್. ಅದನ್ನು ಪ್ಯೂರ್ ದುಪಟ್ಟ ಮೇಲೆ ಡಿಜಿಟಲಲ್ಲಿ ಕಾನ್ಸೆಪ್ಟ್ ಇರುತ್ತೆ, ಅದನ್ನು ಪ್ಯೂರ್ ದುಪಟ್ಟ ಜೊತೆಗೆ. ಪ್ಯೂರ್ ದುಪಟ್ಟದು ಮಾರ್ಕೆಟಲ್ಲಿ ರೇಂಜ್ ಒಂದು ಸಿಂಗಲ್ ಸೂಟ್ ನೀವು ನೋಡ್ತೀರಾ ಅಂದರೆ 2,000ರಿಂದ 3,000 ಪ್ಲಸ್ಸಲ್ಲಿ ಡಿಸೈನ್ಸ್ಗಳು ಇರುತ್ತೆ. ಅದು ಎಲ್ಲ ಹಾಫ್ ರೇಟಲ್ಲಿ ಪ್ರೈಸ್ ಮಾಡಬೇಕಾಗಿದೆ. ಪಾರ್ಟಿ ವೇರ್ ಸೆಕ್ಷನ್ ನಮ್ಮ ಹತ್ರ ಓನ್ಲಿ 450 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಆ ರೀತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪೀಸಸ್ ಅದ್ರ ನಾನು ಡಮ್ಮಿಯಲ್ಲಿನ ವೇರ್ ಮಾಡಿಸಿದ್ದೀನಿ. ಆ ರೀತಿ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ, ಅದನ್ನು ಬೈ ಮಾಡಬೇಕಾಗಿದೆ. ಓನ್ಲಿ ಹೋಲ್ಸೇಲ್ ಕೋಟ್ ಸೆಟ್ಟಲ್ಲಿನ ಪ್ಯಾಟರ್ನ್ಸ್ ನಡೀತಾ ಇದೆ. ನೆಕ್ಸ್ಟ್ ವಿಂಟರ್ ಸೀಸನ್ನು ಬರ್ತಾ ಇದೆ. ವಿಂಟರಲ್ಲಿ ಯಾರಿಗೆ ಹೆವಿ ಸೂಟ್ಸಲ್ಲಿ ಅದನ್ನ ಕಾನ್ಸೆಪ್ಟ್ ಬೇಕಾಗಿದೆ ಇಲ್ಲಾಂದರೆ ಆ ರೀತಿ ಹ್ಯಾಂಡ್ ವರ್ಕಲ್ಲಿ ಡಿಸೈನನ್ನು ನೋಡಿ patterns. Only unique unique designs ಮತ್ತು ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ಬೈ ಮಾಡಬೇಕಾಗಿದೆ. ಒಂದೇ ಒಂದು ಕಂಪ್ನಿ ಇರೋದು ಅಜಿತ್ ಝೋನ್. ಯಾಕೆ ಆ ರೀತಿ ವೆರೈಟಿ ಒಂದೇ ಫ್ಯಾಕ್ಟ್ರಿ ಕೊಡ್ತಾರೆ ನಿಮಗೆ ಅಜಿತ್ ಝೋನಲ್ಲಿ. ಯಾಕೆ ಪ್ಯಾಟರ್ನ್ಸ್ ನೋಡಿ ನೀವು, ಯೂನಿಕ್ಕಿಂದ ಯೂನಿಕ್ ಕಾನ್ಸೆಪ್ಟ್ ನಿಮಗೆ ಸಿಗ್ಬಿಡುತ್ತೆ ಹ್ಯಾಂಡ್ ವರ್ಕ್ ಡಿಸೈನಲ್ಲಿ. ನೋಡಿ ಪ್ಯಾಟರ್ನ್ ನೋಡಿ, ಕಾನ್ಸೆಪ್ಟ್ ನೋಡ್ತೀರಾ, ವೆರೈಟಿ ನೋಡ್ತೀರಾ, ಕಾನ್ಸೆಪ್ಟ್ ವಿತ್ ವೆರೈಟಿ ನಿಮಗೆ ಬೇಕಾಗಿದೆ. ಅದನ್ನು ಹ್ಯಾಂಡ್ ವರ್ಕ್ ಡಿಸೈನಲ್ಲಿ ನೋಡಿ, ಲಟ್ಕನ್ನಲ್ಲಿ ಎಕ್ಸೆಸರೀಸ್ ಕೊಟ್ಟಿದ್ದೀನಿ, ಪೂರ್ತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಕಾನ್ಸೆಪ್ಟ್. ಅದರಲ್ಲಿ ಸ್ಟೋನ್ದು ಮಲ್ಟಿ ವರ್ಕ್ ಇರೋದು, ಕೆಳಗಡೆ ಕಟ್ ವರ್ಕಲ್ಲಿ ನಾನು ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ. ಅದರದ್ದು ಸ್ಲೀವ್ಸ್ ನೋಡ್ತೀರಾ ಅಂದರೆ ಬಲೂನ್ ಮೇಲೆ ನಾನು ಕೊಟ್ಟಿದ್ದೀನಿ ವಿತ್ ಬಟನ್ ಪ್ಯಾಟರ್ನಲ್ಲಿ. ಅದನ್ನು bottom stretchable bottom with stretchable bottom. ಅದನ್ನು ನಿಮಗೆ ಏನು ಸೈಜಸಲ್ಲಿ ಬೇಕಾಗಿದೆ ಅದು ಎಲ್ಲ ಸೈಜಸ್ ವೇರ್ ಮಾಡ್ಬೋದು. ಮತ್ತು ದುಪಟ್ಟ ನೋಡ್ತೀರಾ ಅಂದರೆ ಡಿಜಿಟಲ್ ಕಾನ್ಸೆಪ್ಟಲ್ಲಿ ದುಪಟ್ಟ, ಅದನ್ನು ಪ್ಯೂರ್ ಫ್ಯಾಬ್ರಿಕ್ ಮೇಲೆ ದುಪಟ್ಟ.
ಆ ರೀತಿ ಪ್ಯಾಟರ್ನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ. ಅದನ್ನು ಹ್ಯಾಂಡ್ ವರ್ಕ್ ಡಿಸೈನರ್ ಕಾನ್ಸೆಪ್ಟ್, ಬರೀ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಬಗ್ಗೆ ಬುಟಿಕ್ ಟೇಸ್ಟ್ ಯಾರ್ದು ಇದ್ದಾವೆ, ಯಾರು ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಬೈ ಮಾಡಬೇಕಾಗಿದೆ. ನೋಡಿ patterns, unique unique concept, sleeves ಪೂರ್ತಿ ಡಿಸೈನರ್. ಸ್ಲೀವ್ಸಲ್ಲಿ ನೋಡ್ತೀರಾ ಅಂದರೆ ಟಾಪ್ ಟು ಬಾಟಮ್ ಮೇಲೆಯಿಂದ ಕೆಳಗಡೆ ತಕ್ಷಣ ನಿಮಗೆ ವರ್ಕ್ ಸಿಗುತ್ತೆ. ಇಷ್ಟೊಂದು ನಾನು ರೆಗ್ಯುಲರ್ ಮಾರ್ಜಿನ್ ಬೇಸ್ ಮೇಲೆ ನೋಡ್ತೀರಾ ಅಂದರೆ ರೆಗ್ಯುಲರ್ ಮಾರ್ಜಿನ್ ಬೇಸ್ ನೋಡಿ, ಈ ಕಡೆ ಮತ್ತು ಆ ಕಡೆ ಯಾವುದು ಎಲ್ಲ ಐಟಮ್ ತಗೊಳ್ತಾ ಇದ್ದೀರಾ ಅದು ಆರಾಮಾಗಿ ನೀವು ಎಕ್ಸೆಲ್ ತಕ್ಷಣ ಯೂಸ್ ಮಾಡ್ಬೋದು. ಬಟ್ ಅದರಲ್ಲಿ ಹ್ಯಾಂಡ್ ವರ್ಕ್ ಆರ್ಟಿಕಲ್ಗಳು ಅಲ್ಲಿ ನಿಮಗೆ ಏನು ಸೈಜಸ್ ಪರ್ಫೆಕ್ಟ್ ಬೇಕಾಗಿದೆ ಅದೇ ತೊಗೊಳ್ಳಿ. ಯಾಕೆ ಅದರಲ್ಲಿ ನೀವು ಸ್ಟಿಚಿಂಗ್ ಮತ್ತು ಫಿನಿಶಿಂಗ್ ಮಾಡಿಸ್ತೀರಾ ಅಂದರೆ ಅದರದ್ದು ಲುಕ್ ಮ್ಯಾನ್ ಗೆಟಪ್ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಹೇಳ್ತೀನಿ, ಯಾವುದು ಪ್ಯಾಟರ್ನ್ಸ್ ನೀವು ಬೈ ಮಾಡ್ತಾ ಇದ್ದೀರಾ ಸೈಜಸ್ಸಿಂದ ಎಕ್ಸಾಕ್ಟ್ ತಗೊಳ್ಳಿ. ಯಾಕೆ ನಮ್ಮ ಹತ್ರ L to 6XL ತಕ್ಷಣ ಸೈಜಸ್ ಸಿಗುತ್ತೆ ಪಾಕಿಸ್ತಾನಿ ಕಾನ್ಸೆಪ್ಟಲ್ಲಿ ಮತ್ತು ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು. ಆ ರೀತಿ ಕಾನ್ಸೆಪ್ಟ್, ಆ ರೀತಿ ಡಿಸೈನ್ಸ್ಗಳು ನಮ್ಮ ಹತ್ರ ರೆಗ್ಯುಲರ್ ಇದೆ. ಸೇಬಾ ಐಟಮ್ ಡಮ್ಮಿಯಲ್ಲಿ ಏನು ವೇರ್ ಮಾಡಿದ್ದಾರೆ ಅದೇ ಆರ್ಟಿಕಲ್ ನಾನು ತಗೊಂಡು ಬಂದಿದ್ದೀನಿ. ಅದೊಂದು ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ಪ್ಯೂರ್ ಮೇಲೆ ಸಾಟನ್ ಸಿಲ್ಕ್ ಮೇಲೆ ಇರೋದು, ಹ್ಯಾಂಡ್ ವರ್ಕ್ ಪೂರ್ತಿ ಡಿಸೈನ್, ಸ್ಲೀವ್ಸ್ ಸ್ವಲ್ಪ ಫ್ರೀಲ್ ಕೊಟ್ಟಿದ್ದೀನಿ, ಅದಕ್ಕೆ ಫ್ರೀಲಲ್ಲಿ ಪೂರ್ತಿ ಡಿಸೈನರ್ ಕಾನ್ಸೆಪ್ಟ್ ಇರೋದು. ಪ್ಯಾಟರ್ನ್ ಸೇಮ್ ಕಾನ್ಸೆಪ್ಟ್ ಫ್ರೀಲಲ್ಲಿ ಅದೇ ಟೈಪ್ ಪ್ಯಾಟರ್ನ್ಸ್. ನೆಕ್ ನೋಡ್ತೀರಾ ಅಂದರೆ ವಿ ಕಟ್ಟಲ್ಲಿ ಸೇಫ್ ಕೊಟ್ಟಿದ್ದೀನಿ. ಏನು ವೇರ್ ಆಗುತ್ತೆ, ಯಾವಾಗ ಯಾವಾಗ ಲೇಡೀಸ್ ವೇರ್ ಮಾಡ್ತಾರೆ ಅದ್ರದ್ದು ಗೆಟಪ್. ಮತ್ತು ಅದ್ರದ್ದು ಇನ್ನೂ ಒಂದು ಕಾನ್ಸೆಪ್ಟ್ ಇದೆ ನಿಮಗೆ ನಾನು ತೋರಿಸಿಲ್ಲ. ಅದು ಸೇಪ್ ನೋಡ್ತೀರಾ ಅಂದರೆ ಸ್ವಲ್ಪ cut type, fish cut type concept ಕೊಟ್ಟಿದ್ದೀನಿ ಅದಕ್ಕೆ. ಅದು ಎಲ್ಲ ಫಿನಿಶಿಂಗಿಂದ ಕಾನ್ಸೆಪ್ಟ್ ನಡೀತಾ ಇದೆ ನಮ್ಮ ಹತ್ರ. ಬಟ್ ಪ್ಯಾಟರ್ನ್ಸ್ ಅದರಲ್ಲಿ ನಿಮಗೆ ಏನೇನು ವೆರೈಟಿ ಬೇಕಾಗಿದೆ ಅದು ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಬರೀ ಕೋಟ್ ಸೆಟ್ಟಲ್ಲಿ ಹ್ಯಾಂಡ್ ವರ್ಕ್ ಡಿಸೈನ್ಸ್ಗಳು ಒಂದು ನೋಡಬೇಕಾಗಿದೆ, ಅದು ವೆರೈಟಿ ನೋಡಿ. ನಮ್ಮ ಹತ್ರ ಮಾತ್ರ ರೇಂಜ್ 350 ರೂಪಾಯಿಂದ ಕೋಟ್ ಸೆಟ್ಟಲ್ಲಿ ವೆರೈಟಿ ಸ್ಟಾರ್ಟ್ ಆಗುತ್ತೆ. ಬಟ್ ಡಿಸೈನರ್ ಕಾನ್ಸೆಪ್ಟ್ ನೋಡಿ, ಪ್ಯಾಟರ್ನ್ ನೋಡಿ, ನೆಕ್ಕಿಂದ ಅಲ್ಲಿಂದ ಹ್ಯಾಂಡ್ ವರ್ಕ್ ಸ್ಟಾರ್ಟ್ ಆಗ್ತಾ ಇದೆ. ಈ ಕಡೆ ಒಂದು ಹ್ಯಾಂಡ್ ವರ್ಕ್ ಕೊಟ್ಟಿದ್ದೀನಿ, ಆ ಕಡೆ ಒಂದಿದೆ, ಈ ಕಡೆ ಒಂದು ಕಟ್ಟಿಂಗಲ್ಲಿ ಕಾನ್ಸೆಪ್ಟ್ ಇದೆ. ಪ್ಯಾಟರ್ನ್ಸ್ ನೋಡಿ, ಫಿನಿಶಿಂಗ್ ನೋಡಿ. ಇವಾಗದು ಯಾವುದು ನೀವು ಆರ್ಟಿಕಲ್ ತಗೊಳ್ತೀರಾ ಅಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಿಮಗೆ ಅಲ್ಲಿ ಸಿಗ್ಬಿಡುತ್ತೆ. ಆ ರೀತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪ್ಯಾಟರ್ನ್ ಯಾರಿಗೆ ಬೈ ಮಾಡಬೇಕಾಗಿದೆ, ಸ್ಕಿನ್ ಕಾನ್ಸೆಪ್ಟಲ್ಲಿ ಯುನಿಕ್ ಯುನಿಕ್ ಡಿಸೈನ್ಸಲ್ಲಿ ಮತ್ತು ಡಿಸೈನರ್ ಸ್ಲೀವ್ಸಲ್ಲಿ ಪ್ಯಾಟರ್ನ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡಿ, unique design, unique concept, unique sleeves ಜೊತೆಗೆ ಕೆಳಗಡೆ ನೋಡ್ತೀರಾ ಅಂದರೆ ಇನ್ನು ಯುನಿಕ್ ಡಿಸೈನ್ಗಳು. ಬಾಟಮ್ ನೋಡ್ತೀರಾ ಕಟ್ ವರ್ಕಲ್ಲಿ, ದುಪ್ಪಟ್ಟ ನೋಡ್ತೀರಾ ಅಂದರೆ ಅದೇ ಪ್ಯೂರಲ್ಲಿ ಕೊಟ್ಟಿದ್ದೀನಿ. ಫ್ಯಾಬ್ರಿಕ್ ನೋಡಿ, ಪ್ಯೂರ್ದು ಅಂದರೆ ಪ್ಯೂರ್ ಫ್ಯಾಬ್ರಿಕ್ದು ದುಪ್ಪಟ್ಟ ಇರುತ್ತೆ.
ನಿಮಗೆ ಆ ರೀತಿ ಪ್ಯೂರ್ ಮೇಲೆ ಹ್ಯಾಂಡ್ ವರ್ಕ್ ಮತ್ತು ಡಿಜಿಟಲಲ್ಲಿ ಕಾನ್ಸೆಪ್ಟ್ ಯಾರಿಗೆ ಬೈ ಮಾಡಬೇಕಾಗಿದೆ ಅದು ಪ್ಯಾಟರ್ನ್ಸ್ ನೋಡಿ. ಯೂನಿಕ್ ಯೂನಿಕ್ ಕಾನ್ಸೆಪ್ಟ್ ಜೊತೆಗೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಹ್ಯಾಂಡ್ ವರ್ಕ್ ಮತ್ತು ಬುಟಿಕ್ ಟೇಸ್ಟ್ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ ಅದನ್ನ ಹೋಲ್ಸೇಲ್ ಪ್ರೈಸಲ್ಲಿನೇ ನಮ್ಮ ಹತ್ರ ರೇಂಜ್ ಓನ್ಲಿ 450 ರುಪೀಸಿಂದ ಸ್ಟಾರ್ಟಿಂಗ್ ಆಗುತ್ತೆ. ಅಪ್ ಟು 3000 ತಕ್ಷಣ ಸೂಟ್ ನಾನು ಮೇಂಟೈನ್ ಮಾಡ್ತೀನಿ. ಅದು ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ಬರ್ತೀನಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.